Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ಪ್ರೀತಿಯಲ್ಲಿ ಆ ವ್ಯಕ್ತಿ, ಅಂದರೆ ನೀವು ಪ್ರೀತಿಸ್ತಾ ಇರುವಂಥ ವ್ಯಕ್ತಿ ನಿಮ್ಮ ಬಗ್ಗೆ ಈಗ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ನಿಮ್ಮ ಲೈಫಲ್ಲಿ ಏನಾದರೂ ಅಚೀವ್ ಮಾಡಬೇಕು ಅಥವಾ ಯಾವುದಾದ್ರೂ ವಿಶ್ ಫುಲ್ಫಿಲ್ ಆಗಬೇಕು ಅಂದರೆ you have to do manifestation. Manifestation ತಿಳ್ಕೋಬೇಕು, ಮ್ಯಾನಿಫೆಸ್ಟ್ ಟೆಕ್ನಿಕ್ನ ಕಲ್ತ್ಕೋಬೇಕು, ನಿಮ್ಮ ಆಸೆಗಳನ್ನು ಈಡೇರಿಸ್ಕೋಬೇಕು ಅಂತಂದರೆ ಇನ್ನು 2025 ಜಸ್ಟ್ 4 months 5 months ಇದೆ ಅಷ್ಟೇ. ಸೊ ಅಷ್ಟರೊಳಗೆ ನಿಮ್ಮ ಆಸೆಗಳನ್ನು ಈಡೇರಿಸ್ಕೋಬಹುದು, ನಿಮ್ಮ ಗೋಲ್ನ ಅಚೀವ್ ಮಾಡಬಹುದು. ಈ ಎಲ್ಲ ಟೆಕ್ನಿಕ್ಸ್ನ ನಾನು ಮ್ಯಾನಿಫೆಸ್ಟೇಷನ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಆಗಸ್ಟ್ 1ರಿಂದ 10 ಡೇಸ್ ಕ್ಲಾಸ್ ಇರುತ್ತೆ, ಡೈಲಿ 1 ಅವರ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಬಹುದು. ಓಕೆ, ಈ ಒಂದು ರೀಡಿಂಗ್ ಮಾಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. ಸೊ ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ಈಗ ಏನು ಯೋಚನೆ ಮಾಡ್ತಿದ್ದಾರೆ? ಹೌದು, ಇತ್ತೀಚೆಗೆ ಅವರಲ್ಲಿ ತುಂಬ ಕನ್ಫ್ಯೂಷನ್ ಕಾಡ್ತಾ ಇದೆ. ನೀವು ಅಬ್ಸರ್ವ್ ಮಾಡಿರಬಹುದು, ಅವರು ಯಾವುದಾದ್ರೂ ನಿರ್ಧಾರ ತಗೋಬೇಕಾದ್ರೆ, ಏನಾದರೂ ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕಾದ್ರೆ ಮುಂಚೆ ಇದ್ದಂತಹ ಕಾನ್ಫಿಡೆನ್ಸ್ ಅವರಿಗಿಲ್ಲ. ಅವ್ರು ಹೇಳ್ತಾ ಇರೋವಂಥದ್ದು, ಇದು ಯಾಕೋ ನನಗೆ ಸರಿ ಹೋಗ್ತಾ ಇಲ್ಲ, ಅಥವಾ ನನ್ನ ಮನಸ್ಸಿಗಿದು ಸರಿ ಅನ್ನಿಸ್ತಾ ಇಲ್ಲ, ಈ ರೀತಿ ಟಿಕಲ್ ಮೈಂಡ್ ಅಂತಾರಲ್ಲ, ಆ ಥರ ಎರಡು ಯೋಚನೆಗಳನ್ನು ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಜೊತೆಗೆ ಫ್ಯಾಮಿಲಿ ಅನ್ನುವಂಥ ವಿಷಯದಲ್ಲಿ ಇವರು ಸ್ಟಕ್ ಆಗಿದ್ದಾರೆ. ಮೇ ಬಿ ಅಕ್ಕ, ಅಮ್ಮ, ತಂಗಿ ಈ ಥರ ಈ ವಿಷಯದಲ್ಲಿ ಇವರು ಅವ್ರಿಗೆ ಬೇಜಾರು ಮಾಡೋಕ್ಕಾಗೋದಿಲ್ಲ, ಅವರ ಕೇಳಿ ನಾವು ಮಾಡಬೇಕು, ಈ ರೀತಿಯಾಗಿ ಈ ನಿರ್ಧಾರಗಳನ್ನು ಮುಂದೂಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಹೌದು, ನಿಮ್ಮಿಬ್ಬರ ಮಧ್ಯ ಜಾತಿ ಅಂದರೆ ಬೇರೆ ಬೇರೆ ಜಾತಿ ಇದೆ, ಹೌದು. ಅದಲ್ಲದೇ ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ ಒಬ್ಬರು ಮ್ಯಾರಿಡ್ ಇದ್ದಾರೆ, ಇನ್ನೊಬ್ಬರು ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಈ ಥರದ್ದು ಎನರ್ಜೀಸ್ ಇದೆ. ಈ ವ್ಯಕ್ತಿ ಕಾಲರ್ ಓಕೆ ಅಂದರೆ ಫಾರ್ಮಲ್ಸಲ್ಲಿ ಇರುವಂಥದ್ದು, ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಅಥವಾ ಒಂದು ಗೌರ್ಮೆಂಟ್ ಆಫೀಸ್ ಅಥವಾ ಆಫೀಸಲ್ಲಿ ಮ್ಯಾನೇಜರ್ ಟೈಪ್ಸ್, ಆ ಥರದ ಜವಾಬ್ದಾರಿಗಳಲ್ಲಿ ಇರುವಂತಹ ವ್ಯಕ್ತಿ. ಹಾಗಾಗಿ ಇವರು ಹೇಳ್ತಾ ಇರ್ತಾರೆ, ನಿನ್ನ ಥರ ನಾನು ಬಿಹೇವ್ ಮಾಡೋಕ್ಕಾಗೋದಿಲ್ಲ, ನಿನ್ನ ಥರ ನಾನು ಮಾತಾಡೋಕ್ಕಾಗೋದಿಲ್ಲ, ನಿನ್ನ ಥರ ಡಿಸಿಷನ್ಸ್ ತೊಗೊಳಕ್ಕಾಗೋದಿಲ್ಲ, ಯಾಕಂದರೆ ನನಗೆ ನನ್ನದೇ ಆದ ಜವಾಬ್ದಾರಿಗಳಿದೆ.
ಅದೆಲ್ಲ ಬಿಟ್ಟು ನಾನು ನೀನು ಹೇಳಿದ ಹಾಗೆ ಕೇಳೋಕ್ಕೆ ತುಂಬ ಕಷ್ಟ ಆಗತ್ತೆ ಅಂತ. ಜೊತೆಗೆ ಈ ವ್ಯಕ್ತಿಯ ಬದಲಾವಣೆನ ನೀವು ಕಾಣ್ತಾ ಇದ್ದೀರಾ, ಒಂದು ಟ್ರಾನ್ಸ್ಫಾರ್ಮೇಷನ್ ರೀತಿ ನಡೀತಾ ಇದೆ ಪ್ರೀತಿಯಲ್ಲಿ. ಮುಂಚೆ ಈ ಒಂದು ಪ್ರೀತಿ ಸಿಗಬೇಕು ಅಂತ ಕಣ್ಣೀರು ಹಾಕಿದಂಥ ವ್ಯಕ್ತಿ ಇವರು. ಸ್ಪೆಷಲಿ ಅಂದರೆ ನೀನೇ ಬೇಕು ನನ್ನ ಜೀವನಕ್ಕೆ, ನೀನಿಲ್ಲ ಅಂದರೆ ಸರಿ ಇಲ್ಲ, ಏನು ಸರಿ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಇದ್ದಂಥ ವ್ಯಕ್ತಿ ಈಗ ನನಗೆ ಯಾರು ಬೇಡ, ನನ್ನ ಡಿಸ್ಟರ್ಬ್ ಮಾಡಬೇಡಿ ಅನ್ನೋ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ನೀವು ಸ್ಟಡೀಸ್ ಮಾಡ್ತಾ ಇರ್ಬೋದು ಅಥವಾ ಅವ್ರು ಸ್ಟಡೀಸ್ ಮಾಡ್ತಾ ಇರಬಹುದು, ಅಥವಾ ಹೈಯರ್ ಸ್ಟಡೀಸ್ಗೆ ಬೇರೆ ಅಬ್ರಾಡ್ ಅಂದರೆ ಹೊರ ದೇಶಕ್ಕೆ ಹೋಗೋದಿರಬಹುದು. ಇದ್ರ ಬಗ್ಗೆ ನಿಮ್ಮಿಬ್ಬರ ಮಧ್ಯ ಚರ್ಚೆ ಆಗ್ತಾ ಇದೆ, ಅಥವಾ ವಾಪಸ್ ಮುಂಚೆ ಹೇಗಿದ್ವೋ ಹಾಗೆ ಅಥವಾ ಅದೇ ಪ್ರೀತಿಲಿ ನಾವು ಇದ್ಬಿಡೋಣ, ಅಂದರೆ ಮದುವೆನೂ ಬೇಡ ಏನೂ ಬೇಡ, ಲೈಕ್ ಹಾಗೆ ನಾವು ಫೋನಲ್ಲಿ ಮಾತಾಡ್ಕೊಂಡಿರೋಣ, ಈ ರೀತಿಯಾಗಿ ವ್ಯಕ್ತಿ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಇವರಿಗೆ ತುಂಬ ಕನ್ಫ್ಯೂಷನ್ ಇದೆ ಮುಂದಿನ ಜೀವನದಲ್ಲಿ ಅವರಿಗೆ ಮತ್ತು ನಿಮ್ಮ ಪ್ರೀತಿಗೆ ಹೊಂದಾಣಿಕೆ ಆಗತ್ತಾ ಅನ್ನೋಂಥದ್ದು. ಇಲ್ಲಿ ನನಗೆ ಬೋಟ್ ಚಾನಲ್ ಆಗ್ತಾ ಇದೆ. ಬೋಟ್ ಮೇ ಬಿ ಈ ಸಮುದ್ರ ದಡ ಆ ಥರ ತಗೋಬಹುದು, ಅಥವಾ ನದಿ ದಡ ಆ ಥರ ತಗೋಬಹುದು, ಅಥವಾ ನೀವಿರೋ ಇದರಲ್ಲಿ ಅಂದರೆ ಮಂಗಳೂರು ಸೈಡ್ ಆಗಿರಬಹುದು, ಅಥವಾ ನೀವು ಎಲ್ಲೋ ಟ್ರಿಪ್ಪಿಗೆ ಹೋದಾಗ ಫೋಟೋಸ್ ತೊಗೊಂಡಿರಬಹುದು, ಅಂದರೆ ಬೋಟಲ್ಲಿ ಆ ಥರ ಈ ಥರದ, ಅಥವಾ ನೀವಿಬ್ಬರು ಪ್ಲ್ಯಾನ್ ಮಾಡಿರಬಹುದು ಆ ಪ್ಲೇಸಿಗೆ ವಿಸಿಟ್ ಮಾಡೋಣ ಅನ್ನುವಂಥದ್ದು ರೀಸೆಂಟಾಗಿ. ಸೊ ಅದು ಚಾನಲ್ ಆಗ್ತಾ ಇದೆ, ಆ ಥರ ಫೋಟೋ ತೊಗೋಬೇಕು ಅನ್ನುವಂಥದ್ದು, ಅಥವಾ ನಿಮ್ಮ ಫೋಟೋ ಆ ಥರ ಇರಬಹುದು, ಅದನ್ನು ನೀವು ಪದೇ ಪದೇ ನೋಡ್ತೀರಾ. ಜೊತೆಗೆ ಇಲ್ಲಿ ಏನು ಅನ್ನಿಸ್ತಾ ಇದೆ ಅಂದರೆ ನಿಮ್ಮಿಬ್ಬರ ಜರ್ನಿ ಏನಿದೆಯೋ ಯಾಕೋ ಬೇರೆ ಬೇರೆ ಹೋಗ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ. ಇದು ಸಹ ವ್ಯಕ್ತಿ ತುಂಬ ಸತಿ ಹೇಳಿದ್ದಾರೆ, ನನಗೆ ಯಾಕೋ ನೀನು ತಗೊಂಡಂಥ ನಿರ್ಧಾರ ಸರಿ ಅನ್ನಿಸ್ತಾ ಇಲ್ಲ, ಅಥವಾ ನನ್ನ ನಿರ್ಧಾರಕ್ಕೆ ನೀನು ಅಡ್ಡ ಬರಬೇಡ, ಈ ರೀತಿಯಾಗಿ ಒಂದು ಚೇಂಜಸ್ ನಿಮ್ಮ ಜೀವನದಲ್ಲಿ ಬರ್ತಿದೆ ಪ್ರೀತಿಯಲ್ಲಿ. ಇತ್ತೀಚೆಗೆ ಇವರು ಬೇರೆಯವರ ಮಾತುಗಳನ್ನು ಕೇಳೋದು ಜಾಸ್ತಿ ಆಗಿದೆ. ಅದನ್ನು ಕೇಳಿ ನಿಮ್ಮ ಹತ್ರ ಕಂಪ್ಯಾರಿಸನ್ ಮಾಡ್ತಾರೆ. ನೀನು ಹೇಳಿದ ಮಾತು ಸರಿನಾ, ಅವ್ರು ನನಗೆ ಹೀಗೆ ಹೇಳಿದ್ರು, ನೀನು ಅಲ್ಲಿಗೆ ಹೋಗಿದ್ದು ಸರಿನಾ, ಅಥವಾ ನೀನು ಅವ್ರ ಹತ್ರ ಈ ಥರ ಹೇಳ್ದ, ಚರ್ಚೆ ಮಾಡ್ದ, ಈ ಥರ ಇಲ್ಲ ಸಲ್ಲದೆಲ್ಲ ತಲೆಗೆ ಹಾಕಿ ಅವರು ನಿಮ್ಮನ್ನು ಕನ್ಫ್ಯೂಸ್ ಮಾಡ್ತಾ ಇರುವಂಥದ್ದು ಅಥವಾ ಕ್ರಾಸ್ ಚೆಕ್ ಮಾಡ್ತಾ ಇರುವಂಥದ್ದು, ನೀವು ಹೇಳಿದಂತಹ ಮಾತಿಗೆ ಮತ್ತೆ ಅವರು ಬೇರೆಯವರನ್ನು ಕೇಳುವಂಥದ್ದು, ಇದೆಲ್ಲ ಒಂದು ಕಡೆ ನಿಮಗೆ ಹರ್ಟ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ.
ಇನ್ನು ಕೆಲವೊಂದು ಕೇಸಲ್ಲಿ ಅವರು ನಿಮ್ಮನ್ನು ನೋಡೋದಕ್ಕೆ ಟ್ರಾವೆಲ್ ಮಾಡ್ತಿದ್ರು, ತುಂಬ ದೂರದಿಂದ ಅಥವಾ ಊರಿಂದ ಟ್ರಾವೆಲ್ ಮಾಡ್ತಿದ್ರು, ನಿಮ್ಮನ್ನು ನೋಡ್ತಾಯಿದ್ರು, ನಿಮ್ಮನ್ನು ಮಾತಾಡಿಸ್ತಾಯಿದ್ರು, ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಈಗ ಹೆಂಗಾಗ್ತಿದೆ ಅಂದರೆ ಅವರು ನಿಮ್ಮ ಹತ್ತಿರದ ಪ್ಲೇಸಲ್ಲಿ ಇದ್ರೂ ಏನೋ ಒಂದು ರೀತಿ ಇಗ್ನೋರೆನ್ಸ್, ಮಾತಾಡೋಕ್ಕಾಗೋದಿಲ್ಲ, ಟೈಮ್ ಇಲ್ಲ, ಈಗ ನನಗೆ ಜವಾಬ್ದಾರಿ ಜಾಸ್ತಿ ಆಗಿದೆ, ಅಥವಾ ಈಗ ನಾನು ಅಂದ್ಕೊಂಡಂತಹ ಕೆಲಸದಲ್ಲಿ ಡಿಸ್ಟರ್ಬ್ ಆಗುತ್ತೆ, ನೀನು ಸುಮ್ಮನೆ ಇದ್ಬಿಡು ಸ್ವಲ್ಪ ದಿನ, ಈ ಥರ ಈ ವ್ಯಕ್ತಿ ಕಾರಣಗಳನ್ನು ಹೇಳ್ತಿದ್ದಾರೆ. ಕರ್ಕಾಟಕ ರಾಶಿ, ಸಿಂಹರಾಶಿ, ಮಿಥುನ ರಾಶಿ, ಮೇಷರಾಶಿ, ಕನ್ಯಾ ರಾಶಿ, ಕರ್ಕಾಟಕ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ, ಈವನ್ ಮೀನರಾಶಿ. ನಿಮಗೆ ಈ ಎಂಬ್ರಾಯ್ಡರಿ ವರ್ಕು, ಪೇಂಟಿಂಗು, ಕಲರಿಂಗ್ ಈ ಥರ ಇಷ್ಟ ಅನಿಸುತ್ತೆ, ಅಥವಾ ಸಾರಿ ಸಮಥಿಂಗ್ ಕಾಂಬಿನೇಷನ್ ನೀವು ಪ್ಲ್ಯಾನ್ ಮಾಡಿದ್ದೀರಾ. ಏನು ಅಂತಂದರೆ ಈ ವ್ಯಕ್ತಿ ಜೊತೆಗೆ ನಾನು ಈ ಒಂದು ಪ್ಲೇಸ್ಗೆ ಹೋದಾಗ ಈ ರೀತಿಯಾಗಿ ಡ್ರೆಸ್ ಮಾಡ್ಕೋತೀನಿ, ಈ ಥರದ್ದು ಒಂದು. ಬಟ್ ಯಾಕೋ ನಿಮ್ಮ ಆ ಒಂದು ಪ್ಲ್ಯಾನ್ ಮುಂದಕ್ಕೆ ಹೋಗ್ತಾನೆ ಇದೆ, ಮುಂದೂಡಲಾಗ್ತಾ ಇದೆ, ಮುಂದೆ ಮುಂದೆ ಹೋಗ್ತಾ ಇದೆ. ಇತ್ತೀಚೆಗೆ ಇವರು ಫ್ರೆಂಡ್ ಸರ್ಕಲ್ ಅಂತ ಏನು ಹೇಳ್ತಿದ್ದಾರೋ ಆ ವ್ಯಕ್ತಿಗಳ ಜೊತೆಗೆ ತುಂಬ ಸಮಯ ಕಳೀತಾ ಇದ್ದಾರೆ, ಜೊತೆಗೆ ಹಣ ಖರ್ಚು ಮಾಡ್ತಿದ್ದಾರೆ. ನೀವು ಎಷ್ಟೋ ಸತಿ ಅವ್ರಿಗೆ ಬುದ್ಧಿ ಹೇಳಿದ್ದೀರಾ, ಅವರೆಲ್ಲ ನಿಮ್ಮನ್ನು ಯೂಸ್ ಮಾಡ್ಕೋತಾರೆ, you have to be careful ಅನ್ನೋಂಥದ್ದನ್ನು. ಆದ್ರೂ ಈ ವ್ಯಕ್ತಿ ಯಾಕೋ ಪದೇ ಪದೇ ಅವರ ಜೊತೆಗೇ ಸಮಯ ಕಳೀತಾ ಇದ್ದಾರೆ, ಅವ್ರ ಜೊತೆಗೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ನಿಮ್ಮ ಮಾತು ಕೇಳ್ತಾ ಇಲ್ಲ ಈ ವ್ಯಕ್ತಿ. ಜೊತೆಗೆ ಈ ಫ್ಯಾಮಿಲಿ ಅನ್ನುವಂತಹ ಸೆಂಟಿಮೆಂಟ್, ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡುವಂಥದ್ದು, ಫ್ಯಾಮಿಲಿಗೋಸ್ಕರ ಟೈಮ್ ಕೊಡ್ತಾ ಇರುವಂಥದ್ದು, ಖರ್ಚು ಮಾಡ್ತಾ ಇರುವಂಥದ್ದು. ಒಂದೊಂದು ಕೇಸಲ್ಲಿ ಏನಾಗುತ್ತೆ ಅಂದರೆ ಅವರಿಗೆ ಯಾವುದು ನಿಜ ಯಾವುದು ಸುಳ್ಳು ಅಂತಲೇ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಅವ್ರು ಹಣ ಖರ್ಚು ಮಾಡ್ತಾ ಇದ್ದಾರೆ, ಅವರಿಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲ. ಆದ್ರೂ ಅವರು ಇಲ್ಲ, ಇವರಿಗೋಸ್ಕರ ನಾನು ಸಹಾಯ ಮಾಡಬೇಕು, ಇವರಿಗೋಸ್ಕರ ನಾನು ಇಷ್ಟು ಹಣ ಕೊಡಬೇಕು, ಈ ಥರ ಒಂದು ಬಿಹೇವ್ ಮಾಡ್ತಾ ಇದ್ದಾರೆ. ಇವರ ಜೀವನದಲ್ಲಿ ಒಂದಷ್ಟು ಕಹಿ ನೆನಪುಗಳಾಗಿತ್ತು, ಅದನ್ನು ಮರಿಬೇಕು ಅಂತ ನಿಮ್ಮ ಜೊತೆಗೆ ಇದ್ದಾಗ ಸಾಕಷ್ಟು ಬಾರಿ ಅದನ್ನು ಶೇರ್ ಮಾಡಿದ್ದಾರೆ. ಆದರೆ ಈಗ ಅದು ಯಾವುದು ನೆನಪು ಅವರಿಗಿಲ್ಲ. ಈಗ ಅವ್ರು ಏನು ಹೇಳ್ತಾರೆ ಅಂದರೆ, ಹಳೇದನ್ನೆಲ್ಲ ಮರೆತುಬಿಡು, ಈಗ ಹೆಂಗಿದೆಯೋ ಹಾಗೆ ನೀನು ಬದಲಾಗು, ನೀನೂ ಸಹ ಚೆನ್ನಾಗಿರು, ನನ್ನನ್ನು ಬದುಕಕ್ಕೆ ಬಿಡು, ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ನೀವು ಅವರನ್ನು ಪ್ರೀತಿಯಿಂದ ಮಾತಾಡ್ಸೋಕೆ ಹೋದರೆ ಅಥವಾ ಅವರ ಕ್ವಶನ್ ಕೇಳೋಕ್ಕೆ ಹೋದರೆ, ನಿನ್ನ ಪಾಡಿಗೆ ನೀನಿರು, ನನ್ನ ಜೀವನಕ್ಕೆ ತಲೆ ಹಾಕಬೇಡ ಅನ್ನೋವಂಥದ್ದನ್ನು ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಆಮೇಲೆ ನಿನಗಿದೆಲ್ಲ ಏನೂ ಗೊತ್ತಾಗೋದಿಲ್ಲ, ನೀನು ಸೈಲೆಂಟಾಗಿರು, ಈ ಥರದ ಮಾತುಗಳನ್ನು ಈ ವ್ಯಕ್ತಿ ಹೇಳ್ತಾ ಇರೋದು ನಿಮಗೆಲ್ಲೋ ಒಂದು ಕಡೆ ಹರ್ಟ್ ಆಗ್ತಾ ಇದೆ, ತುಂಬ ಬೇಜಾರಾಗ್ತಾ ಇದೆ.
ಈ ವ್ಯಕ್ತಿಗೆ ಅವರು ಸರಿ, ಅವ್ರು ಮಾಡಿದ್ದು ಸರಿ ಅನ್ನುವಂಥ ಈಗೋ ಜಾಸ್ತಿ ಇದೆ. ಅವರು ನಿಮ್ಮ ಮನಸ್ಸಿಗೆ ಹರ್ಟ್ ಮಾಡಿದ್ರು, ಬೇಜಾರು ಮಾಡಿದ್ರು, ಮುಂಚೆ ಎಲ್ಲ ಸಾರಿ ಕೇಳ್ತಾಯಿದ್ರು, ಕ್ಷಮೆ ಕೇಳ್ತಾಯಿದ್ರು, ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾಯಿದ್ರು ಮಾತಾಡೋದಕ್ಕೋಸ್ಕರ. ಈಗ ಅವರಿಗೆ ಯಾವುದೇ ರೀತಿ ರಿಕ್ವೆಸ್ಟ್ ಮಾಡ್ಕೋಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು, ಸಾರಿ ಕೇಳಬೇಕು ಅನ್ನೋದೇನೂ ಇಲ್ಲ. ಜಸ್ಟ್ ಅವ್ರು ಏನಂತಾರೆ ಅಂದರೆ, ನಿನ್ಗೆ ಇಷ್ಟ ಇದ್ದರೆ ಮಾತಾಡು, ನಾನು ನಿನ್ಗೆ ಯಾವುದಕ್ಕೂ ಬಲವಂತ ಮಾಡೋದಿಲ್ಲ, ನಿನಗೆಲ್ಲ ಅರ್ಥ ಆಗತ್ತೆ, ಸೊ ಇದು ಹೀಗೆ ಇರೋದು, ನಮ್ಮ ಲೈಫ್ ಹೀಗೆ ಇರೋದು, ನೀನು ಅದಕ್ಕೆ ಅಡ್ಜಸ್ಟ್ ಆಗಬೇಕು, ಈ ರೀತಿಯಾಗಿ ಈ ವ್ಯಕ್ತಿ ಅವರ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಲವ್ ಮೆಸೇಜಸ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.